ಪ್ರಶ್ನೆ ಒಳಗೆ ಯಾವುದೋ ಪಾಸಿಟಿವ್ ಎವಿಡೆನ್ಸ್ ಬರಲ್ಲ. ಆಮೇಲೆ ಕ್ರಿಮಿನಲ್ ಕೇಸ್ ಹಾಕಿದಾರ ಅಂದಾಕ್ಷಣಕ್ಕೆ ರಾಜೀನಾಮೆ ಕೊಡಕ್ಕೆ ಬರೋದಿಲ್ಲ. ಉದಾಹರಣೆಗೆ ಒಂದು ನೂರಾರು ಕೋಟಿ ಹಗರಣದಲ್ಲಿ ಕೇಸ್ ಆಗಿ ಅರೆಸ್ಟು ಮಾಡಿದ್ರು. ಯಾರನ್ನ? ಕೇಜ್ರಿವಾಲ್ ಅವ್ರನ್ನ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಡೆಲ್ಲಿ ಇದರೊಳಗೆ ಹಾಜರು ಮಾಡಿದ್ರು. ಅದೇ ಕಾರಣದಿಂದ ಇವರಿಗೆ ರಾಜೀನಾಮೆಯನ್ನ ಕೊಡಕ್ಕೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಮಾನ್ಯ ಹೈಕೋರ್ಟಿಗೆ ಸಲ್ಲಿಸಿದರೆ, ಅಲ್ಲಿಯ ಡೆಲ್ಲಿ ಹೈಕೋರ್ಟ್ನವರು ಇದು ನಮಗೆ ಸಂಬಂಧಪಡದಂಥ ವಿಚಾರ, ಇದು ತಮ್ಮ ಮಂತ್ರಿಮಂಡಲದಲ್ಲಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅವರ ಸಂಪುಟದಲ್ಲಿ ತಗೋಬೇಕು ತೀರ್ಮಾನನ. ಸಂಪುಟದಲ್ಲಿ. ಸರ್, ಸುವರ್ಣ ಚಾನಲ್ ಸಹಕಾರ ನಾವು ಕೊಡ್ತೀವಿ ಸರ್, ಸುವರ್ಣ ಚಾನಲ್ ಸಹಕಾರ ನಾವು ಕೊಡ್ತೀವಿ. ಏನಂಗಂದ್ರೆ ಸುವರ್ಣ ಚಾನಲ್ ಮೇಲೆ ಕೇಸ್ ಹಾಕಿ ಸರ್, ನಾವು ಕೊಡ್ತೀವಿ ಸಹಕಾರ. ಓಕೆ, ಹಾಕ್ತೀನಿ ರೀ, ಸುವರ್ಣ ಚಾನಲ್ ಮೇಲೆ ಕೇಸ್ ಹಾಕ್ತೀನಿ ನಾನು. ಈಗೆಲ್ಲ A1 channel ಮೇಲೆ ಹಾಕಿದ್ದೆ ನಾನು, ಅದೀಗ ಎವಿಡೆನ್ಸ್ ಬಂದಿದೆ ಈಗ. <clears throat> So ಕಾರಣ ಮೂಡಾ ಪ್ರಕರಣದಲ್ಲಿ ಏನೂ ಆಗೋದಿಲ್ಲ, ದರ್ಶನ್ ಕೇಸಿನಲ್ಲೂ ಏನೂ ಆಗೋದಿಲ್ಲ. ಇವ್ರು ಏನು ಸ್ಟೇಟ್ಮೆಂಟ್ಸ್ ಮಾಡಿಕೊಂಡಿದ್ದಾರೆ, ಬಿಟ್ಟಿದ್ದಾರೆ ಪೊಲೀಸ್ನವರು. ಈ ಎನ್ಕ್ವೈರಿ ಒಳಗೆ ಸುಮಾರು 200-250 ಮಂದಿ ಸಾಕ್ಷಿ ತಗೊಂಡಿದ್ದೇವೆ ಅಂತ ಹೇಳ್ತಾರೆ. ಅದರಲ್ಲಿ ಸುಮ್ಮನೆ ಏನು ಇದೆಲ್ಲ ಫಾರ್ಮಲ್ ಎವಿಡೆನ್ಸು, ಹಿಯರ್ಸೆ ವಿಟ್ನೆಸ್ಸು ಅಂಥವೆಲ್ಲ ಸರ್ಕಮ್ಸ್ಟೆನ್ಸಲ್ ಎವಿಡೆನ್ಸು ಇದ್ದಾವೆ. ಸೊ ಇದರಲ್ಲಿ ಏನಾಗಿದೆ ಅಂದರೆ, ಈ ಪ್ರಾಸಿಕ್ಯೂಷನ್ನರ್ ಮೇನ್ ಪ್ರೂವ್ ಮಾಡೋದೇನು, ದರ್ಶನ್ ಆಗಲಿ ಅಥವಾ ದರ್ಶನ್ ಈ ಹುಡುಗನನ್ನ ಸಾಯುವವರೆಗೆ ಹೊಡೆದ್ನ. ದರ್ಶನ್ ಬಗ್ಗೆ ಹೇಳ್ತೀನಿ. ದರ್ಶನ್ ಉದ್ದೇಶ ಅವನು ಸಾಯಿಸುವ ಉದ್ದೇಶ ಇತ್ತ, ಅದೇ ಉದ್ದೇಶದಿಂದ ದರ್ಶನ್ ಕೊಲೆ ಮಾಡಿದ್ನ ಅನ್ನೋದಕ್ಕೆ ಇವ್ರ ಹತ್ರ, ಈ ಮೀಡಿಯಾದವ್ರ ಹತ್ರ ಒಂದು ಎವಿಡೆನ್ಸ್ ಇಲ್ಲ, ಪೊಲೀಸರ ಹತ್ರನೂ ಇಲ್ಲ. ಕ್ರಿಮಿನಲ್ ಆಗಿ positive evidence, there is no evidence on the Darshan. Darshan ಮೇಲೆ ಸರ್ಕಮ್ಸ್ಟೆನ್ಸಲ್ ಎವಿಡೆನ್ಸ್ ಅದಾವೆ. ಈಗ ಮೇಲ್ನೋಟಕ್ಕೆ ಇದನ್ನು ಒಪ್ಪೋದಿಲ್ಲ ನಾನು. ಇದು ಮೇಲ್ನೋಟಕ್ಕೆ ಏನು ಅದ್ರಾಗ ಎವಿಡೆನ್ಸ್ ಬಂದಿರಬಹುದು, ನಾನು ಲಾಯರ್ ಆಗಿ ಒಪ್ಪೋದಿಲ್ಲ. ದರ್ಶನ್ ಅಲ್ಲಿ ಹೋಗಿದಾನ ಅಂತಂದು ಒಪ್ಪೋದಿಲ್ಲ, ಅವನ ಕಾರ್ ಹೋಗೈತಿ ಅಂತಂದು ಒಪ್ಪೋದಿಲ್ಲ, 2222 ಮೈಸೂರಿಗೆ ಹೆದರಿ ಓಡೋಗಿದ್ದ ಅಂತಂದು ಒಪ್ಪೋದಿಲ್ಲ. ಈ ಮೊನ್ನೆ ಒಂದು ಹೇಳ್ತಾರೆ ಕತಿನ, ಸಿಗ್ಲಾರ್ದಂಗೆ ಓಡೋಕದ್ದು ಎಲ್ಲಿ ಹೋಗದ್ದು, ಏನು ಫಾರಿನ್ಗೆ ಹೋಗದ್ನ? ಇಂಥ ಹೀನಸ್ ಕೇಸ್ನಾಗ ಇವನು ತಗೊಂಬರ್ಲಿಲ್ಲ ಅವರು. ಯಾರನ್ನ? ರೇವಣ್ಣ ಮಗನ್ ತಗೊಂಬರ್ಲಿಲ್ಲ. ಯಾರವನು? ಸೂರಜ್ ರೇವಣ್ಣ, ಯಾರವಣ್ಣ? ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಫಾರಿನ್ಗೆ ದೇಶ ದಿವಸ ಇದ್ದ. ಈ ಜಗತ್ನೇ ಮರೆಸಿ ಏನು ಚಂದ್ರಲೋಕಕ್ಕೆ ಹೋಗ್ತದ್ನ ದರ್ಶನ್? ಏ ಕೈಗೆ ಸಿಗ್ತದಲ್ಲ, ಉಪಾಯದಿಂದ ಹಿಡಿದ್ರು, ಅದನ್ನ ಅದರಿಂದ ಹಿಡಿದ್ರು. ಕಾಂಗ್ರೆಸ್ ಟಿಕೆಟ್ ಜಿಲ್ಲಾ ಪಂಚಾಯತಿ ಕಡೆಯಿಂದ ನಿಮಗೆ ಕೊಡ್ತಾರಂತೆ. ಯಾವನ್ ತಗೋಬೇಕ್ರಿ? ಜಿಲ್ಲಾ ಪಂಚಾಯತಿ ತಗೊಂಡು ನಾನೇ ಮಾಡಲಿ? ಅದಕ್ಕಿಂತ ಹೆಚ್ಚಿನ ಅಧಿಕಾರ ಈಗ ಆಯ್ತು ನನಗೆ ಕಾರ್ಯಕರ್ತ ಆಗಿ.
ಅವಂಗೆ ಕೋಳಿವಾಡಕ್ಕೆ ಕೊಡ್ರಿ. ಕೋಳಿವಾಡಿಗೆ ಎಲ್ಲ ಅಧಿಕಾರ ಬೇಕಾಕತಿ. ಕೋಳಿವಾಡ ಮಗ್ಗ ಅಧಿಕಾರ ಇಲ್ಲಿ ಅವ್ರ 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 ಮಂತ್ಯನ ಕಷ್ಟ ಬರೆದು ಕೊಟ್ಬಿಟ್ಟವ್ರು ರಾಣೆಬೆನ್ನೂರಾಗ. ಎಲ್ಲ ಅವ್ರ ಮಂತ್ಯನ, ಅವ್ರ ಕಳ್ಳು ಬಳ್ಳಿ ಅವ್ರಿಗೆ ಅಷ್ಟ ಬರೆದು ಕೊಟ್ಟದವೆಲ್ಲದನ್ನು. ನಾವೆಲ್ಲ ಎಲ್ಲ ಸಮಾಜದವ್ರು ಇಲ್ಲೆಲ್ಲದು ಬರೆದು ಕೊಟ್ಟು ಈ ಕೋಳಿವಾಡನ ಮಂತ್ಯನ ಅಷ್ಟ ಇಲ್ಲಿ ಉದ್ಧಾರ ಆಗ್ಬೇಕು, ಅವ್ರಷ್ಟ ಅಧಿಕಾರ ಮಾಡ್ಬೇಕು. ಉಳ್ದಾರೆಲ್ಲ ನಾವೆಲ್ಲರೂ ದಡ್ಡನ ಮಕ್ಕಳು ಅಂತ. ಜನ ಇಲ್ಲ, ಬೆಂಬಲ ಇಲ್ಲ, ನಮಗೇನೂ ಇಲ್ಲ. ಅವನೊಬ್ಬನಿಗೆ ಬೆಂಬಲ ಐತಿ, ಅವನೊಬ್ಬನಿಗೆ ಎಲ್ಲದೂ ಇದೈತಿ ಅಧಿಕಾರ. ಈಗ ಅವನ ಪ್ರಕಾಶ MLA ಆದಮೇಲೆ ರಾಣೆಬೆನ್ನೂರಾಗೆಲ್ಲ ನೌಕರಿ, ಎಲ್ಲ ಹುಡುಗ್ರ ನೌಕರಿ ಅದಾವ ಈಗ. ಬಯೋಡಾಟ ತಾ ನೌಕರಿ ತಗ ಅಂತ ಹಾಕಿದ್ದ. ಬಯೋಡಾಟ ಕೊಟ್ಟು ಕೊಟ್ಟು ಎಲ್ಲ ಹುಡುಗರು ನೌಕರಿ ಅದಾವು. ಸೊ ಕಾರಣ ವಿಶು ವಿಶು. ಈ ನಾಳೆ ಮೂಡ ಹಗರಣ ಏನೂ ಆಗೋದಿಲ್ಲ. ಅವ್ರ ಮೇಲೆ ಕೊಟ್ಟಿರ್ತಕ್ಕಂಥ ಏನೋ ಬಂದಿರತಕ್ಕಂಥ ಅಲಿಗೇಷನನ್ನು ಗೌರವಾನ್ವಿತ ಹೈಕೋರ್ಟ್ನಲ್ಲಿ ಆ ಒಂದು ಕ್ವಶನನ್ನು ಅಲೋ ಮಾಡ್ತಾರೆ. ಆ ಒಂದು ಇವರು ಗವರ್ನರ್ ಕೊಟ್ಟಂಥ ಆದೇಶ ಆ ರೀತಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ವಿತೌಟ್ ಪರ್ಮಿಷನ್ ಇದು ಯಾರನ್ನ CM ಅವ್ರನ್ನ ಪ್ರಾಸಿಕ್ಯೂಷನ್ಗೆ ಅಲೋ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಆದೇಶ 100ಕ್ಕೆ 95% ಬರ್ತದೆ ಅನ್ನುವ ಒಬ್ಬ ನನ್ನ ಲಾಯರ್ ಆಗಿ ನನ್ನ ಅಭಿಪ್ರಾಯ 95% ಇದು ಸಿದ್ದರಾಮಯ್ಯ ಅವ್ರ ಪರ ಆಗ್ತದೆ. ಯಾಕೆ ಅಂದರೆ ನಾವು ನೋಡಿದ್ವಲ್ಲ, ಅದು pure civil litigation, pure civil litigation ಆಗ್ತದೆ. ಸಿವಿಲ್ ಲಿಟಿಗೇಷನ್ ಯಾರ್ದು ಆಸ್ತಿ, ಮೂಲ ಓನರ್ ಯಾರು, ಹಂಗಾರೆ ಲೀಗಲ್ ಟ್ರಾನ್ಸಾಕ್ಷನ್ ಆಗಿದೆಯೋ ಇಲ್ವೋ, ಲೀಗಲ್ ಟ್ರಾನ್ಸಾಕ್ಷನ್ ಬಗ್ಗೆನೇ ಸೇಲ್ ಡೀಡು ಗಿಫ್ಟ್ ಡೀಡ್ ಬಗ್ಗೆನೇ there is some conflictions ಇದೆ, ಅಂಬಿಗ್ವಿಟಿ ಬಿಟ್ವೀನ್ the documents ಇದೆ. ಅಲ್ಲಿ ತಿದ್ದಾರ, ಇಲ್ಲಿ ತಿದ್ದಾರ, ಅವ್ರು ತಿದ್ದಾರ, ಇವ್ರು ತಿದ್ದಾರ, ಅಲ್ಲಿ ಕ್ಲಾರಿಟಿನೇ ಇಲ್ಲ ಟೈಟ್ಲ್ ಬಗ್ಗೆ. ಟೈಟ್ಲ್ ಬಗ್ಗೆ ಕ್ಲಾರಿಟಿ ಇಲ್ಲ. ಮೂಡ ಓನರು ಅಥವಾ ಸರ್ಕಾರ ಓನರು ಅಥವಾ ಮೊದಲು ಯಾರ ದೇವರಾಜ್ ಓನರು ಅಥವಾ ಇವರು ಮೇಡಮ್ಮರು ಅಕ್ಕಾರು ಸಿದ್ದರಾಮಯ್ಯ ಅವರ ಮನೆ ಶ್ರೀಮತಿ ಅವರು ಅಕ್ಕವರು ಅವ್ರ ಓನರು, ಅದಕ್ಕಿಂತ ಮೊದಲು ಅವ್ರ ತಮ್ಮ ಏನು ಗಿಫ್ಟ್ ಡೀಡ್ ಮಾಡ್ತಾನಲ್ಲ, ನಾವೆದರ there was ownership. Title declaration of title and possession ಬಗ್ಗೆ ಕನ್ಫ್ಲಿಕ್ಷನ್ ಇದೆ. ಇಂಥ ಸಂದರ್ಭದಲ್ಲಿ there is no clarity of title in respect of the disputed property. ಸಿದ್ದರಾಮಯ್ಯನವ್ರ ಪಿಕ್ಚರಲ್ಲಿ ಬರೋದೇ ಇಲ್ಲ. ಖಾತೆ ಇವ್ರ ಹೆಸರಿಗೆ ಆಗಿರ್ಬೋದು, will deed ಆಗಿರ್ಬೋದು, whether the sanctity, the virtue of the particular registered deed Is questioned. ಅದನ್ನ ಯಾರು ಕ್ವಶನ್ ಮಾಡಿಲ್ಲ. ಆ ಡೀಡ್ ಆಗಿರೋದು, ಡೀಡಿನ ಪ್ರಕಾರ ಇಲ್ಲಿ ಇವ್ರಿಗೆ ಡೆಲಿವರಿ ಆಗಿರೋದು ಪ್ರಾಪರ್ಟಿ ಡಾಕ್ಯುಮೆಂಟ್ನಾಗ ಐತಿ. ಫಿಸಿಕಲ್ ಪೊಸೆಷನ್ ಯಾರ್ದಿದೆ? ಹಂಗಾರೆ ಪೊಸೆಷನ್ ಅಂಡ್ ಓನರ್ಶಿಪ್ ಯಾರ್ದಿದೆ? ಇದು ರೆವೆನ್ಯೂ ಡಾಕ್ಯುಮೆಂಟ್ಸ್ನೊಳಗೆ ಇದು ಕನ್ಫ್ಲಿಕ್ಷನ್ ಅಂದ್ರೆ ತಾರ್ಕಿಕವಾಗಿ ಇದೆ. ಆದ್ರಿಂದ whether the MUDA is the absolute owner, ಮೂಡಾದವರು ಪರಿಪೂರ್ಣವಾಗಿ ಓನರ್ಶಿಪ್ ಅವ್ರಿಗೆ ಬಂದಿದೆಯಾ ಪ್ರಶ್ನೆ ಬರ್ತದೆ. ಯಾಕಂದ್ರೆ ಅದ್ರ ಕೆಳಗೆ, ಬಿಲ್ಡಿಂಗ್ ಕೆಳಗೆ ಪ್ಲಿಂತ್ ಇರ್ಬೇಕ್ರಿ. ಪ್ಲಿಂತ್ ಇಲ್ಲ, ಅಲ್ಲಿ ಗುಡಿಸಲಿದೆ, ಅದ್ರ ಮೇಲೆ ಬಿಲ್ಡಿಂಗ್ ಕಟ್ತೇವೆ ಅಂದ್ರೆ ನಥಿಂಗ್. ಮೂಡಾದವರು ಒಂದು ಬಿಲ್ಡಿಂಗ್ ಇದ್ದಂಗೆ. ಅದ್ರ ಹಿಂದೆ 75 76ರಾಗೆ ಯಾರೋ ನಾಲ್ಕು ಮಂದಿ ಅಣ್ಣತಮ್ಮಳಿರ್ತಾರೆ, ದೇವರಾಜನ್ನ ಹೆಸರಿಗೆ ಖಾತೆ ಆಗ್ತದೆ. ಆ ಖಾತೆ whether it was delivered by way of registered deed or not, mode of transfer of the property ಹೆಂಗ್ ಬಂದಿದೆ ಅಲ್ಲಿ, mode of transfer of property ಮೂಲತವಾಗಿ ಹೆಂಗ್ ಬಂದಿದೆ, ಅದು ಗ್ರಾಂಟೆಡ್ ಲ್ಯಾಂಡೋ ಅಥವಾ SC ST ಲ್ಯಾಂಡೋ, ಅದನ್ನು ಟ್ರಾನ್ಸ್ಫರ್ ಮಾಡಕ್ ಬರ್ತತೋ ಎಲ್ಲೋ. 1978 the Prohibition of the certain lands, Karnataka Act ಏನು ಪ್ರೊಹಿಬಿಷನ್ ಇದೆಯಲ್ಲ, ನಿಷೇಧ ಇದೆ. 1978ದಿಂದ ಈ ಕೆಲವೊಂದು ಭೂಮಿಗಳನ್ನ ಪರಭಾರೆ ಮಾಡಬಾರದು ಅಂತ ಇದ್ದಾಗ ಟೈಟಲ್ ಪಾಸ್ ಆಗೋದಿಲ್ಲ. ಹಾಗಾದಾಗ the question in respect of delivery of property, question in respect of the title, that is there is a something confliction between among the revenue documents. So ಈ ಕಾರಣದಿಂದ ಇದು ಫೈನಲ್ ಆಗಿಲ್ಲ. ಇದೇ ಓನರ್ಶಿಪ್ ಫೈನಲ್ ಆಗಿಲ್ಲ. ಮೂಡ ಓನರು ಅಥವಾ ಇವ್ರ ಓನರು ಅಥವಾ ಅವ್ರಿಗಿಂತ ಮೊದಲಿದ್ದವ್ರ owner, whether the legal transaction was there ಅನ್ನೋದು ಕನ್ಫ್ಲಿಕ್ಷನ್ ಇರೋದ್ರಿಂದ ಸಿದ್ದರಾಮಯ್ಯ ಸರು ಇದನ್ನ ಆಸ್ತಿಯನ್ನ ಹಿಂಗೆ ಮಾಡಿಕೊಟ್ಟಿದ್ದಾರೆ, ಇವರೇ ಹೇಳಿ ಮಾಡಿಸಿದ್ದಾರೆ ಅಂತ ಅನ್ನೋದಕ್ಕೆ ಯಾವುದೇ ಡಾಕ್ಯುಮೆಂಟರಿ ಎವಿಡೆನ್ಸ್ ಇಲ್ಲ. ಅದು ಬಿ ಸಿವಿಲ್ ನೇಚರ್ ಆಗಿರೋದ್ರಿಂದ ಸಿವಿಲ್ ಕೋರ್ಟ್ನಲ್ಲಿ ಡಿಕ್ಲರೇಷನ್ ಆಗದೆ ಹೊರತು ಆ ಪ್ರಾಪರ್ಟಿ ಮೂಡಾದರ್ದಾಗ್ಲಿ ಮೇಡಮ್ಮರ್ದಾಗ್ಲಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕಿಂತ ಮೊದಲಿನವ್ರದ್ದಾಗ್ಲಿ, ಮೊದಲನೇವ್ರು ಮಾಡಿರೋದು ಅವ್ರ ತಮ್ಮ ಮಾಡಿಕೊಟ್ರು, ಅವ್ರ ತಮ್ಮ ಇವ್ರಿಗೆ ಗಿಫ್ಟೆಡ್ ಮಾಡಿಕೊಟ್ರು, ಅವಷ್ಟು ಟ್ರಾನ್ಸಾಕ್ಷನ್ಸ್ ಇದೆಯಲ್ಲ, ಆ ಟ್ರಾನ್ಸಾಕ್ಷನ್ ಮೊದಲು ಸರಿ ಇದೆಯೇ ಇಲ್ವೇ? ಆ ಟ್ರಾನ್ಸಾಕ್ಷನ್ ಸರಿ ಇದ್ವು ಅಂದ್ರೆ ಇಲ್ಲಿ ಪ್ರಶ್ನೆ ಬರ್ತದೆ. ಆ ಟ್ರಾನ್ಸಾಕ್ಷನ್ಸೇ ಸರಿ ಇಲ್ಲ, ಆ ಟ್ರಾನ್ಸಾಕ್ಷನ್ ಸರಿ ಇಲ್ಲ ಅಂದ್ರೆ ಟೈಟಲ್ ಪಾಸ್ ಆಗೋದಿಲ್ಲ. ನಾವು 108 ಡಾಕ್ಯುಮೆಂಟ್ ಮಾಡ್ಕೊಂಡ್ರು ಸಹಿತ ಟೈಟಲ್ ಪಾಸ್ ಆಗೋದಿಲ್ಲ. ಟೈಟ್ಲು ಅಂದ್ರೆ ಓನರ್ಶಿಪ್ ಪಾಸ್ ಆಗಲ್ರಿ. ಡಾಕ್ಯುಮೆಂಟ್ ಎಷ್ಟರ ಇರಲಿ, ಓನರ್ಶಿಪ್ ಬರ್ಬೇಕಲ್ಲ. ಇದೊಂದು ನನಗೆ ವಾಸದ ಮನೆ ಇದೆ, ಇದನ್ನ ಯಾರೋ ಹೋಗಿ ಮುನ್ಸಿಪಾಲಿಟಿ ಹೋಗಿ ಒಂದಿಷ್ಟು ದುಡ್ಡು ಕೊಟ್ಟು ಏನೋ ಮಾಡಿ ಎಂಟ್ರಿ ಹೆಚ್ಕೊಂತಾರೆ. ಎಂಟ್ರಿ ಹೆಚ್ಕೊಂಡ್ಲ mere the entry itself is not prove the title or possession.
ಹಂಗ ಕಾನೂನು ಅದು. ಬರೀ just RFR, record of rights, ಅದ್ರೊಳಗೆ ಎಂಟ್ರಿ ಇತ್ತು ಮನುಷ್ಯಂದು ಅಂದ್ರೆ ಅಲ್ಲಿ ಓನರ್ಶಿಪ್ ಪಾಸ್ ಆಗೋದಿಲ್ಲ, ಟೈಟಲ್ ಪಾಸ್ ಆಗೋದಿಲ್ಲ. ಹಲವಾರು ಜಜ್ಮೆಂಟ್ಸ್ ಅದಾವೆ. ಅಲ್ಲಿ ಯಾರಾದರೂ ಅಬ್ಜೆಕ್ಷನ್ ಮಾಡಿದರೆ ಆಗೋದಿಲ್ಲ. ಈ ಕಾರಣದಿಂದ ಮೂಡ ಪ್ರಕರಣದಲ್ಲಿ ಕ್ರಿಮಿನಲ್ ಕೇಸ್ ಹಾಕ್ಲಿಕ್ಕೆ ಇವ್ರ ಮೇಲೆ ಬರೋದಿಲ್ಲ. ಅದು ಯಾವುದೋ ಒಬ್ಬ ಏನು ಕೆಲಸ ಇಲ್ಲ ಬಗ್ಸಿಲ್ಲ ಅಬ್ರಾಮ್ ಅನ್ನೋನು, ಅವನಿಗೆ ಕೆಲಸ ಇಲ್ಲ, ಅವನಿಗೆ ಇದೇ ಕೆಲಸ, ಪ್ರಚಾರ ಪ್ರಿಯ, ಪ್ರಚಾರ, ನಾನು ಇವ್ರ ಮೇಲೆ ಹಾಕಿಬಿಟ್ಟೆ ಅವ್ರ ಮೇಲೆ ಹಾಕಿಬಿಟ್ಟೆ ಅಂಥೇಳಿ. ಸರ್, ನಮ್ಮದು ವಿಷಯ ಸ್ವಲ್ಪ ವಿವರಣೆ ಕೊಡಿ. ತುಮ್ಮಿನಕಟ್ಟಿ ಜಿಯಾವುಲ್ಲಾ ತುಮ್ಮಿನಕಟ್ಟಿ, ನಿಮ್ದು ಯಾವ ವಿಷಯ ರೀ ಸರ್? ನಮ್ಮದು ವಿಷಯ ಸ್ವಲ್ಪ ವಿವರಣೆ ಕೊಡಿ, ನಿಮ್ದು ಯಾವುದು? ಹಲೋ, ಡಿ ಬಾಸ್ ಬಗ್ಗೆ ಹೇಳಿ. ಬೋಳ್ ತೆಲೆದು ಏನು ಮಾಡ್ತಿದ್ದಾನೆ ಹೇಳಿ ಸರ್. ಬೋಳ್ತಲೆ ಅಜಿತ್ ಏನು ಮಾಡ್ತಾನ? ಬೋಳ್ತಲೆ ಅಜಿತ್ ಅವನ ಜಜ್ಮೆಂಟ್ ಕೊಡವ, ಅವನ ಕನ್ವಿಕ್ಷನ್ ಕೊಡೋಣ. ಅವನ ಮುಂದೆ ಪೊಲೀಸರು ಆರ್ಗ್ಯುಮೆಂಟ್ ಮಾಡಿದ್ರೆ ಚಲೋ ಐತ್. ಪ್ರಾಸಿಕ್ಯೂಷನ್ ಅವರು ನಾವು ಓಟ್ರು ಹೋಗಿ ಅವನಿಗೆ ಬೋಳದಲಿ ಅಜಿತ್ನ ಹೋಗಿ ಜಡ್ಜ್ ಮಾಡಿ ಕುಂದಿರ್ಸ್ಬೇಕು. ಇದಕ್ಕೆ ವಿಶೇಷ ವಿಶೇಷ ಜಡ್ಜ್ ಅಂತೇಳಿ ಅವನಿಗೆ ಸರ್ಕಾರ ಆದೇಶ ಮಾಡಿ ಅಥವಾ ನ್ಯಾಯಾಂಗ ಅಧಿಕಾರಿ ಮಾಡಿ ಕುಂದಿರ್ಸ್ಬಿಟ್ರೆ ಒಂದ ವಾರದೊಳಗೆ ಜಜ್ಮೆಂಟ್ ಕೊಟ್ಟ ಬಿಡ್ತಾನ ಅವನು. ಬೋಳದೆಲಿ ಅಜಿತ ಅವನು ಪಟ್ನಿಗೆರಿ ಶೆಡ್ನ ಕುಂಟೆಬಿಲ್ಲೆ ಆಡ್ತಕ್ಕಂಥ ಶೆಟ್ಟಿ, ಜಯಪ್ರಕಾಶ್ ಶೆಟ್ಟಿ, ಆಮೇಲೆ ನಮ್ಮ ರಂಗಣ್ಣ, ಈ ಮೂರು ಮಂದಿನ ಜಡ್ಜ್ ಮಾಡಿ ಒಂದು ಇದನ್ನ ಮಾಡಿಬಿಟ್ರೆ ಇವರು ಬರಬ್ಬರಿ ಲಗುನ ಒಂದು ವಾರದಾಗ ಮುಗಿಸ್ಬಿಡ್ತಾರೆ. ಸುಮ್ಮನೆ ನ್ಯಾಯಾಂಗದಲ್ಲಿ ವಿಚಾರಣೆ ನಡೆಯೋದು ತುಂಬ ಲೇಟ್ ಆಗ್ತದೆ, ಕಷ್ಟ ಆಗ್ತದೆ. ಯಾಕಂದರೆ ಅಷ್ಟೆಲ್ಲ ಮೆಡಿಕಲ್ ಎವಿಡೆನ್ಸು ಅವು ಇವು ಬರೋದು, ವಿಚಾರಣೆ ನಡೆಯೋದು ಭಾಳ ಕಷ್ಟ ಆಗ್ತದೆ. ಸೊ that ಆ ಒಂದು ನಿಟ್ಟಿನಲ್ಲಿ ಬಿಜೆಪಿ ಬಕೆಟ್ ಚಾನಲ್ಗಳಿಗೆ ಬೇರೆ ಸುದ್ದಿನೇ ಸಿಗ್ತಿಲ್ಲ ಸರ್. ಹೌದು, ಕೋರಿ ಶೆಟ್ಟರ್, ಸಿದ್ದು ಕೋರಿ ಶೆಟ್ಟರ್, ಶಿವಕುಮಾರ್ ಗೌಡ್ರು, ರಾಮು ರಾಮಾಂಜನಪ್ಪ MH ಏನ್ರಿ? ರಾಮು ರಾಮಾಂಜನಪ್ಪ ಆರಾಮದಿರೇನ್ರಿ? ಕೋಲಾರದಾರ ನೀವು, ಫೋನ್ ಮಾಡ್ಯಲ್ಲ ಭಾಳ ದಿವ್ಸ ನೀವು. ಓಕೆ. ಸಿದ್ದು ಸಾರತ್, ಲಕ್ಷ್ಮೀಶ್ ಮಾಗ್ನೂರ್, ಗಂಗಾಧರ್ ರಾಯಣ್ಣ, ಭಾಗ್ಯರಾಜು, ಇಂದು ಕಾನೂನಿನ ವಿಚಾರವನ್ನು ಮನದಟ್ಟಾಗಿ ತಿಳಿಸುತ್ತೀರಲ್ಲ, ನಿಮಗೆ ಧನ್ಯವಾದಗಳು ಸರ್. ಭಾಗ್ಯರಾಜು. ಅಜಿತ್ ಹನಮಕ್ಕನವರ ಮೇಲೆ ಮಾನನಷ್ಟ ಮೊಕದ್ದಮೆ ಯಾವಾಗ? ಹಾಕಣ್ರಿ ಹಾಕಣ್ರಿ. Shailesh Ganga. Okay sir, thank you ಎಲ್ಲರಿಗೂ. ಕೋಳಿವಾಡ ನಿಮ್ಮ ಮನೆ ಮುರಿದಿದ್ದರಂತೆ ನಿಜಾನ? ಇಲ್ಲ, ಅವನು ಮುರಿದಿಲ್ಲ. ಅವನಿಗಿಂತ ಮೊದಲಿದ್ದ MLA ಬಂದದ್ದ, ಜನ ಕರ್ಕೊಂಡು ಬಂದು ಮುರಿದದ್ದ, ಹಿಂದ್ಲು ಬಾಗಲು ಹೊಡೆದದ್ದ. ಅವನು ಯಾರು? ಅರುಣ ಅಂತ ಅದನ, ಅರುಣ ಅರುಣ ಅಂತ ಮೊದಲನೇನಿದ್ದ.
ಈ ಇವ್ರ ಶಿಷ್ಯ ಅವನು, ನಮ್ಮ ಯಾರಪ್ಪ, ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಶಿಷ್ಯ, ಬಸವರಾಜ ಬೊಮ್ಮಾಯಿ ಶಿಷ್ಯ, ಬಸವರಾಜ ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಅದ ನನ್ನ ಒಂದು ದಿಮಾಕಿನ ಮೇಲೆ ಇವನು ಅರುಣ ಪೂಜಾರನನ್ನು ಬಂದು ನನ್ನ ಮನೆ ಮುರಿದು ನಾನು ಕೊಲ್ಲಾಕ್ ಬಂದದ್ದ. ಅಕಸ್ಮಾತ್ ನನ್ನ ಮರ್ಡರ್ ಆಗಿದ್ದ ಇವತ್ತು ದರ್ಶನಂಗೆ ಅವನು ಅವನ ಮನೆಗೆ ಹೊಟ್ರು ಎಲ್ಲರೂ ಜೈಲಿನಾಗ ಇರ್ತಿದ್ರು. ಮುಂದಾದ ಈ ಕೇಸ್ ಹಾಕಿದ್ದೆ ನಾನು, ಐತಿ 452 IPC ಕೆಳಗೆ ಕೇಸ್ ಹಾಕಿದ್ದೇನೆ. ಇದರಲ್ಲಿದೆ ನನ್ನ ಕೇಸು. ಇದರಲ್ಲಿ 30817/21 ಮಾನ್ಯ 42ನೇ ACMM ಕೋರ್ಟ್ನಲ್ಲಿದೆ, ವಿಚಾರಣೆ ಬಂದಿದೆ. ಆ ಸಾಕ್ಷಿ ಹೇಳ್ತೀನಿ. ಆವಾಗ ಅರುಣ್ ಪೂಜಾರ್ಗೆ ಶಿಕ್ಷೆ ಮಾಡಿಸೇ ಮಾಡಿಸ್ತೀನಿ, ಶಿಕ್ಷೆ ಆಗ್ತೈತಿ, don't worry, ಅದ್ರ ಬಗ್ಗೆ ಏನಿಲ್ಲ. ನನ್ನ ಮನೆ ಮುರಿದ್ರ ಬಗ್ಗೆ ಕ್ರಮ ತಗೊಂಡು ತಗೊಂತಾನೆ. ನನ್ನ ಬಗ್ಗೆ ಲಾಯರ್ಗಳ ಬಗ್ಗೆ ಬಂದ್ರೆ ತಗೊಂಡೇ ತಗೊಂತೀವಿ ನಾವು. ನಮಗೆ ಮತ್ತೆ ಹೊಸದಾಗ ಅಮೆಂಡೆಡ್ ಆಕ್ಟ್ ಬಂದಿದೆ, ಲಾಯರ್ ಆಕ್ಟ್ ಬಂದಿದೆ. ಲಾಯರ್ ಬಗ್ಗೆ ಏನು ಅನ್ನಂಗೆ ಅಲ್ಲ, ಲಾಯರ್ಗೆ ಯಾವುದೋ ಒಂದು ಹಿಂಸೆ ಮತ್ತೊಂದು ಕೊಡಂಗೆ ಅಲ್ಲ. ಲಾಯರ್ ಮೇಲೆ ಸುಳ್ಳು ಕೇಸು ಹಾಕಂಗಿಲ್ಲ, FIR ಹಾಕಂಗಿಲ್ಲ. ಅರೆಸ್ಟ್ ಮಾಡ್ಬೇಕಾದ್ರೆ ಬಾರ್ ಕೌನ್ಸಿಲ್ಗೆ ಮತ್ತು ಬಾರ್ ಪ್ರೆಸಿಡೆಂಟ್ರಿಗೆ ಸೆಕ್ರೆಟರಿಗೆ ತಿಳಿಸ್ಬೇಕು. ಹಂಗೆ ಅರೆಸ್ಟ್ ಮಾಡಕ್ ಬರಲ್ಲ ಒಬ್ಬ ಲಾಯರ್ನ, ಗೊತ್ತಾತ್ರೆ? ಸೊ ಅಷ್ಟೆಲ್ಲ ಇದು ಅದಾವೆ. ಯಾವ ಮಟ್ಟಕ್ಕೆ ಬಂದಾರೆ ಅಂದ್ರೆ ಲಾಯರ್ ಬಗ್ಗೆ ಏನು ಅಗದಿ ಕೇವಲವಾಗಿ ಮಾತಾಡಕ್ಕೆ ಬಂದು ಹತ್ತಿದ್ದಾರೆ. ನಮ್ಮ ಲಾಯರ್ ಸಂಘಟನೆ ಬಹಳ ಸ್ಟ್ರಾಂಗ್ ಆಗಿದೆ. ಇಡೀ ಇಂಡಿಯಾದಾಗೆ, ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಕೀಲರು ಸ್ಟ್ರಾಂಗ್ ಆಗಿದೆ. ನಾವು ನಮ್ಮ ಕರ್ನಾಟಕದ ಬಾರ್ ಕೌನ್ಸಿಲ್ಲು ಬಹಳ ಸ್ಟ್ರಾಂಗ್ ಆಗಿದೆ. ನಮ್ಮ ಬಾರ್ ಕೌನ್ಸಿಲ್ ಕಡೆಗೆ ವರ್ಕ್ ಮಾಡ್ತಕ್ಕಂಥ ನಾವು ಬಾರ್ ಸದಸ್ಯರು ನಾವು ಕೂಡ ಸ್ಟ್ರಾಂಗ್ ಆಗಿದ್ದೀವಿ. ನಾವು ಅನೈತಿಕ ಮತ್ತು ಮತ್ತೊಂದು ಸುಳ್ಳು, ಮೋಸ, ದಗ ಇಂಥವೆಲ್ಲ ಅದರಲ್ಲಿ ಭಾಗವಹಿಸೋದಿಲ್ಲ. ಏನೋ ಎಕ್ಸೆಪ್ಷನ್ ಎಲ್ಲ ಯಾರೋ ಒಬ್ಬರಿಬ್ಬರು ಇರ್ತಾರೆ. ಆದರೆ ನಾವು ಲಾಯರ್ಗಳು ಬಹಳ ಅದ್ಭುತವಾಗಿ ವರ್ಕ್ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮಲ್ಲಿ ಯಾವ ಕರಪ್ಷನ್ ಇಲ್ಲ, ಎಂಥದಿಲ್ಲ, ಏನೂ ಇಲ್ಲ. ನಾವು ಹಿಂಗೆ ಎಲ್ಲ ಬಿಚ್ಚಮಗ್ಗಿ ನಮ್ಮದು. ಗಾಂಧೀಜಿ ಫೋಟೋ ಹಾಕ್ಯಂದವೆ, ಹಂಗ ನಾವು ಗಾಂಧೀಜಿ ಹಂಗ ಒಂದು ವಸ್ತ್ರ ಹಾಕ್ಯಂದಿರ್ತವೆ. ನಮಗೇನು ಯಾವುದೇ ಏನು ಹೆದರಿಕೆ ಇಲ್ಲ ಕಣ್ರಿ, ಆರಾಮಾಗಿದ್ದೀವಿ, ಲೈಫನ್ನು ಎಂಜಾಯ್ ಮಾಡಿದ್ದೀವಿ. ಈ ಕಾನೂನಿನ ಒಂದು ವಿಚಾರಕ್ಕೆ ಬಂದಾಗ ನಾವು ಬಹಳ ಸಂತೋಷವಾಗಿದ್ದೀವಿ. ಈ ಪ್ರೊಫೆಷನನ್ನು ಎಂಜಾಯ್ ಮಾಡಿದ್ದೀವಿ, ಈಗೂ ಎಂಜಾಯ್ ಮಾಡ್ತದವಿ. ಇವತ್ತು ಲಾಯರ್ ಆಗಿ ಬಂದದಕ್ಕೆ ಮುಂದೆ ಲಾಯರ್ ಆಗಿ ಬರೋರಿಗೆ ಅದ್ಭುತವಾದಂಥ ಒಂದು ಪ್ರೊಫೆಷನ್ ಅಂದ್ರೆ ಏನಪ್ಪ, ಕಷ್ಟಪಟ್ಟು ಓದಬೇಕು, ಪ್ರಾಮಾಣಿಕತೆಯಿಂದ ನಡ್ಕೋಬೇಕು, ನಮ್ಮ ಹತ್ರ ಬಂದವರಿಗೆ ನ್ಯಾಯದಾನವನ್ನು ಕರೆಕ್ಟಾಗಿ ಮಾಡಬೇಕು. ಕೆಲವೊಬ್ರು ಇರ್ತಾರೆ ಎಡಮುಟ್ಟಿ, ಅವ್ರಿಗೇನು ಮಾಡೋಕ್ಕಾಗಲ್ಲ ನಾವು. ಅವ್ರು ನಮಗೆ ಹೋದ್ರಿ ನಮ್ಮನ್ನ ಉಪಯೋಗ ತಗೊಂಡು ನಮ್ಮನ್ನ ಕೆಟ್ಟರ್ ಮಾಡಿ ಹೋಗೋರು ಕೆಲವೊಂದು 100ಕ್ಕೆ 10-20% ಇರ್ತಾರೆ. ಎಂಥ ಒಳ್ಳೆ ವಕೀಲರಾದ್ರೂ ಅವ್ರಿಗೆ ಕೆಲವೊಬ್ಬರು ಪಾರ್ಟಿ ಪಕ್ಷಗಾರರ ಮೋಸ ಮಾಡಿ ಹೋಗಿರ್ತಾರೆ. ಸೊ ಫೀಸ್ ಕೊಡ್ದಂಗೆ ಹೋಗಿರ್ತಾರೆ ನಮ್ಮನ್ನು ದುಡಿಸ್ಕೊಂಡು. ಅಂಥವ್ರು ಅದಾರೆ, ನಂಬಿಸಿ ದುಡಿಸ್ಕೊಳ್ಳೋದು, ಕೇಸ್ ಗೆದ್ಮೇಲೆ ಕೈ ಕೊಟ್ಟು ಓಡೋಗೋದು, ಇಂಥವ್ರು ಅದಾರೆ. ನಮಗೆ ಮೋಸ ಮಾಡೋರು ಇರ್ತಾರೆ, ನಾವು ಮೋಸ ಮಾಡಿಲ್ಲ. ನಾನು ಎಲೆಕ್ಷನ್ ನಿಂತಾಗ ಈಗ ಎಲ್ಲ ಫಂಡನ್ನು ಕೊಡಬೇಕಾಗಿತ್ತು. ಆರು ಮಂದಿ ನಿಂತಿದ್ವಿ ನಾವು. ಡಾಕ್ಟರ್ ದಿನ 8 ಲಕ್ಷ ಖರ್ಚು ಮಾಡಿದ್ರಂತ ಅವ್ರದ್ದು ವಾಪಸ್ ಕೊಟ್ಟಾರ. ಇದೇ ಪ್ರಕಾಶ್ ಕೋಳಿವಾಡ್ ನಂದು ಕೇಳಿರ್ ಕೊಡಲಿಲ್ಲ. ನನ್ಗೆ ನಾನು ಖರ್ಚು ಮಾಡಿದ್ದು ಕೊಡಲಿಲ್ಲ. ಸುಮಾರು 15-20 ಲಕ್ಷ ರೂಪಾಯಿ ಖರ್ಚಾಗೈತೆ ನಂದು ಎಲೆಕ್ಷನ್ಗೋಸ್ಕರ. ನನಗೆ ಟಿಕೆಟ್ ಕೊಡ್ಬೇಕಾಗಿತ್ತು. ರೊಕ್ಕ ಕೊಡ್ರಿ ಅಂದ್ರೆ ಕೊಡಲಿಲ್ಲ ಅವರು. ಹಾಂ, ಕೊಡೋದಲ್ರಿ. ಹಾಂ, ಕೊಡೋದಿಲ್ಲ ಅವ್ರು. ಹಂಗೆ ಕೈ ಬಿಚ್ಚಂಗೆಲ್ಲ ಕೊಡೋದಿಲ್ಲ. ಹಾಂ, ಹಿಂಗೈತದ. ಈಗ ಅವರ ಕೋಳಿವಾಡ್ರಾದ್ಮೇಲೆ ಅವ್ರ ಮಕ್ಕಳಿಗೆ ಜಡ್ಪಿ ಗಿಡ್ಪಿ ಎಲ್ಲ ಕೊಡಿಸ್ತೇವೆ. ಅವ್ರ ಅಣ್ತಮ್ಮ ಪಣ್ತಮ್ಮಳಿದ್ರೆ, ಪ್ರಕಾಶ್ ಅವರ ಅಣ್ತಮ್ಮಳು ಕಳ್ಳು ಬಳ್ಳಿ ಇದ್ರೆ ಆರು ಮಂದಿ ಜಡ್ಪಿ ಸೀಟ್ ಅದಾವು ಇಲ್ಲಿ ಹಾವೇರಿ ಜಿಲ್ಲೆದೊಳಗೆ, ಅವ್ರಿಗೆ ಕೊಡಿಸ್ಬಿಡೋಣ. ನಮ್ಗೆ ಯಾರಿಗೂ ಜಡ್ಪಿ ಗಿಡ್ಪಿ ಆಗಂತ, ನಾವು ಜಡ್ಪಿ ಆಗ ಅಂತಾರೇನ್ರಿ? ನಾವು MLAಗಿಂತ ಕೆಳಗೆ. ಈಗ ನಾವು ಏನು MLA ಅದ್ರಾಗಿರ ಏನೈತಿ? ಅಡ್ವೊಕೇಸಿ ಒಳಗೆ ಅದಕ್ಕಿಂತ ದೊಡ್ಡ ಅಧಿಕಾರ ಅದಾವು ನಮಗೆ. MLAಗಿಂತನೂ ದೊಡ್ಡ ಅಧಿಕಾರಗಳು ನಮ್ಮ ಕೈಯಾಗ ಅದಾವ, ವಕೀಲರ ಕೈಯಾಗ. ನಾವ್ಯಾಕೆ ಹೆದರನ್ರಿ? ಕಾನೂನು ಗೊತ್ತದ್ದು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.